ಎಲ್ಲಿಗೆ ಹೋಗ್ತಿದ್ಯಾ?
ಹಾಂ ಸರಿ.
ಎಲ್ಲಿಗೆ? ಹುಷಾರು. ಹಾಯ್, ಎಲ್ಲರೂ ಹೇಗಿದ್ದೀರಾ? Welcomes to Charithya's vlog. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಇವತ್ತಿನ ನನ್ನ ವ್ಲಾಗ್ ಬಂದು ನನ್ನ ಮಗಳು ಊರಿಗೆ ಹೋಗ್ತಾ ಇದ್ದಾಳೆ ನನ್ನ ಬಿಟ್ಟು. ಸೊ ಅವಳು ಇಲ್ದಿರ ನನ್ನ ದಿನ ಹೇಗೆ ನಡೆಯುತ್ತೆ ಅನ್ನೋದು ಈ ವ್ಲಾಗ್ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಹಾಗೆ ಒಂದೊಳ್ಳೆ ರೆಸಿಪೀಸ್ನ ತೋರಿಸ್ತೀನಿ, don't miss it. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮೆಲ್ಲ ಸಪೋರ್ಟ್ ನಮ್ಮ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೆ ತುಂಬ ಸಪೋರ್ಟ್ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡೋಣ without my daughter how is my day ಅಂತ. ಹಾಂ, ಫುಲ್ ಖುಷಿ. ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ?
ಹಾಂ ಸರಿ.
ಎಲ್ಲಿಗೆ? ಆಟಕ್ಕೆ ಹೋಗ್ತಿದ್ಯಾ?
ಹಾಂ ಸರಿ. ಸರಿ ಸರಿ, ಮಾತಾಡ್ತೀನಿ ಬಿಡು, ಮಾಡ್ತೀನಿ, ಮಾಡ್ಬಿಟ್ಟು ಮಾಡ್ತೀನಿ.
ಬಾಯ್. ನೋಡಿ ಎಷ್ಟು ಎಕ್ಸೈಟ್ ಆಗಿದ್ದಾಳೆ. ಪಾಪ ನನ್ನ ಕಂದಮ್ಮ ಹೋಗೋದು ತುಂಬ ಹತ್ಲು, ಬಟ್ ನನಗೂ ಹಾಗೆ ಫೀಲ್ ಆಗ್ತಿತ್ತು. ಬಾಯ್ ಪಾ, ಹುಷಾರು. ಚಾರು ಇಲ್ಲ ಅಂದರೆ ಮನೆಯೆಲ್ಲ ಒಂಥರ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಸೊ ಅವಳು ಹೋದ್ಲು, ಏನು ಮಾಡೋಕ್ಕೂ ಮೂಡೇ ಇಲ್ಲ. ಇನ್ನು ಟಿಫಿನ್ ರೆಡಿ ಮಾಡಿಲ್ಲ, ರೆಡಿ ಮಾಡಬೇಕು. ಸೊ ಬನ್ನಿ, ಹೀಗೆ ಇವತ್ತೆಲ್ಲ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೀನಿ. ಹೇಗೆ ನಡೆಯುತ್ತೆ, ಹೇಗೆ ಸಾಗುತ್ತೆ ನನ್ನ ಬ್ಲಾಗ್ ನೋಡೋಣ. ಇಲ್ಲಿ ನಾನು ಈಸಿಯಾಗಿ rasam ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಾಣಲಿ ತೊಗೊಂಡು ಅದಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಫ್ರೈ ಆದಮೇಲೆ ಘಮ ಬರ್ತಿರುತ್ತಲ್ಲ, ಅದಕ್ಕೆ ಅರ್ಧ ಹೊಟ್ಟೆ ಹಸಿವು ಶುರುವಾಗ್ಬಿಟ್ಟಿರುತ್ತೆ. ಅದಷ್ಟನ್ನು ರುಬ್ಬೋದಕ್ಕೆ ಹಾಕೋಬೇಕು. ಅದ್ರ ಜೊತೆಗೆ ಒಂದು ಇಂಚಷ್ಟು ಶುಂಠಿ, ಶುಂಠಿನ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ರುಬ್ಬೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. rasam ಇದು ಕೆಮ್ಮು, ಶೀತ ಏನಾದರೂ ಇದ್ದರೆ ಅದನ್ನು ಮಾಡ್ಕೊಂಡು ಕುಡಿದ್ರೆ ಕೂಡ ಅಷ್ಟೇ ಒಳ್ಳೆಯದು. ಅದಕ್ಕೆ ಬಾಣಲಿಗೆ ಮತ್ತೆ ಎಣ್ಣೆ ಹಾಕಿ, ಅದು ಎಣ್ಣೆ ಕಾದಾದಮೇಲೆ ಸಾಸಿವೆ, ಸಾಸಿವೆ ಚಿಟಪಟ ಅಂತ ಅನ್ನಬೇಕು. ಸೊ ಆಮೇಲೆ ಅದಕ್ಕೆ ಕರಿಬೇವು, ಜಜ್ಜಿರುವಂಥ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಫ್ರೈ ಮಾಡಿ ಅದಕ್ಕೆ ಹಚ್ಚಿಟ್ಟಿರುವಂತಹ ಟೊಮೊಟೊ ಹಣ್ಣನ್ನು ಹಾಕಿ, ಆಮೇಲೆ ನಾವು ರುಬ್ಕೊಂಡಿರ್ತೀವಲ್ಲ ಪೇಸ್ಟು, ಅದಷ್ಟನ್ನು ಹಾಕೋಬೇಕು. ಅದು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಬಿಸಿ ನೀರನ್ನ ಅದಕ್ಕೆ ಹಾಕಬೇಕು. ಬಿಸಿ ನೀರು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ನೋಡಿ, ಅದು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಲ್ಲ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾನಿಲ್ಲಿ ಆಚಿ rasam ಪೌಡರ್ನ ಸ್ವಲ್ಪ ಬಳಸ್ಕೊತಾ ಇದ್ದೀನಿ, ನೀವು ಕೂಡ ಯಾವುದಾದ್ರೂ ಬಳಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ತಿರುಗಿಸಿ ಬೇಯೋದಕ್ಕೆ ಬಿಡಿ. ಸೊ ಅಷ್ಟೇ rasam. ಬಿಸಿ ಬಿಸಿ ಅನ್ನದ ಜೊತೆ rasam ತಿಂತಾಯಿದ್ರೆ ಪಾ ಎಷ್ಟು ಸಖತ್ತಾಗಿರುತ್ತೆ ಅಂದರೆ, ನಾನಂತೂ ಹೊಟ್ಟೆ ತುಂಬ ಊಟ ಮಾಡ್ತೀನಿ. ನನಗಂತೂ ಫೇವ್ರೆಟ್ ಇದು. ಎಷ್ಟು ಈಸಿಯಾಗಿ ಆಯಿತು ಅಲ್ಲ. ನೆಕ್ಸ್ಟು ನಮ್ಮ ಪುಟಾಣಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ಇದಾದಮೇಲೆ ನನ್ನ ಮನೆ ಕೆಲಸ ಶುರು ಆಯಿತು. ಬಟ್ಟೆ ಇತ್ತು, ಮಿಷಿನ್ಗೆ ಹಾಕಿದೆ. ಬಟ್ ಮಿಷಿನ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿರೋದಕ್ಕೆ ಅದು ಡ್ರೈ ಆಗ್ತಾ ಇರಲಿಲ್ಲ. ಅದನ್ನು ಹೀಗೆ ಹಿಂಡಿ ಒಣಗಾಕ್ತಾ ಇದ್ದೆ. ನಮ್ಮ ಅತ್ತೆ ಇದ್ದಿದ್ರೆ ಎಲ್ಲ ಹೆಲ್ಪ್ ಅವ್ರು ಮಾಡ್ತಿದ್ರು ನನಗೆ. ಈಗ ಅವರು ಕೂಡ ಚಾರುನ ಕರ್ಕೊಂಡು ಊರಿಗೆ ಹೋಗಿದ್ದಾರೆ. ಮನೆ ತುಂಬ ಜನ ಇದ್ದು ಎಲ್ಲ ನಿಶಬ್ದ ಆಗಿಬಿಟ್ರೆ ಎಷ್ಟು ಬೇಜಾರಾಗ್ತಿರುತ್ತೆ ಅಲ್ವಾ. ನನಗಂತೂ ತುಂಬ ಬೇಜಾರಪ್ಪ. ನನಗೆ ನಮ್ಮತ್ತೆ, ನಮ್ಮ ಮಾವ, ನಮ್ಮಕ್ಕ, ಅವ್ರ ಪಾಪು, ನಮ್ಮ ಯಜಮಾನ್ರು ನಾವೆಲ್ಲ ಒಟ್ಟಿಗೆ ಇದ್ದೀವಿ. ನಮ್ಮ ಮನೇಲಿ ಯಾವಾಗಲೂ ಗಜ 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 ಅಂತ ಸೌಂಡ್ ನಡೀತಾ ಇರುತ್ತೆ. ಎಲ್ಲಿ ನಿಶಬ್ದ ಆಗಿಬಿಟ್ರೆ ಏನಾಗ್ತಿದೆಯಪ್ಪ ಅಂತ ಭಯ ಆಗುತ್ತೆ. ಮಕ್ಕಳು ಯಾರ್ಯಾರ ಮನೇಲಿದ್ದಾರೆ ಅವ್ರಿಗೆಲ್ಲ ಈ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅನಿಸುತ್ತೆ ಅಲ್ವಾ. ನನಗಂತೂ ಮನೆ ಸೈಲೆಂಟ್ ಆಗಿಬಿಟ್ರೆ ಫುಲ್ ಭಯ ಆಗಿಬಿಡುತ್ತೆ. ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂತ ಓಡ್ಬಿಟ್ಟು ನೋಡ್ಕೊಬರ್ತೀನಿ ಫಸ್ಟು, ಆಮೇಲೇ ಮುಂದಿನ ಕೆಲಸ. ಸೊ ಈ ಥರ ತಿಂಗಳಿಗೊಮ್ಮೆ ಎಲ್ಲ ಡಸ್ಟಿಂಗ್ ಮಾಡ್ಕೊಂಬಿಟ್ರೆ ಹಬ್ಬಕ್ಕೆ ಅಂತ ಏನು ಸ್ಪೆಷಲಾಗಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವು ಈ ಪಿಲ್ಲೋಗೆ ಎಕ್ಸ್ಟ್ರಾ ಕವರ್ ಕೂಡ ಹಾಕ್ತೀನಿ. ಯಾಕೆ ಅಂದರೆ ಅದೊಂಥರ ಫುಲ್ಲು ನಾರೆಲ್ಲ ಇರುತ್ತೆ ಅಲ್ವಾ. ಮಕ್ಕಳಿರೋ ಚಿಕ್ಕ ಮಕ್ಕಳಿರೋ ಮನೇಲಂತೂ ಅದು ನೀರು ಹಾಕೋದು ಏನೋ ಒಂದು ಗಲೀಜು ಮಾಡ್ತಾನೇ ಇರ್ತಾರೆ. ಈ ಥರ ಹಾಕೋದ್ರಿಂದ ಚೆನ್ನಾಗಿ ಬಾಳಿಕೆನೂ ಬರುತ್ತೆ, ಮತ್ತು ಅದನ್ನು ಈಸಿ ವಾಶ್ ತೆಗೆದು ಆರಾಮಾಗಿ ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು. ಸೊ ಅದರಿಂದ ಡಸ್ಟಿಂಗ್ ಕೂಡ ಜಾಸ್ತಿ ಆಗಲ್ಲ. ಮನೆ ಮಕ್ಕಳು ಮನೆ ಎಷ್ಟು ಕ್ಲೀನ್ ಮಾಡಿದ್ರೂ ಆಗ್ತಾನೇ ಇರುತ್ತೆ. ಎಲ್ಲಿಗೆ ನಂದು ಸೋಫಾ ಕ್ಲೀನಿಂಗ್ ಎಲ್ಲ ಮುಗೀತು. ನೆಕ್ಸ್ಟ್ ನಮ್ಮ ಪುಟಾಣಿ ಜೊತೆ ಆಟ ಆಡ್ತಾ ಇದ್ದೀನಿ ನೋಡಿ.
ನಮ್ಮ ಪುಟಾಣಿ ಇದ್ಲು. ಏಯ್, ಕಡಿ ಕಡಿ ಕಡಿಯಲ್ಲಿ ಕಡಿ ಕಡಿ ಅತ್ತೆ ಕೈ. Very good. <laughs> Smile smile ಮಾಡ್ತಿದ್ದೀರಾ. <laughs> ಅತ್ತೆನಾ? ಹೈಫೈ ಕೊಡಿ ಅತ್ತೆ, ಅತ್ತೆ ಹೈಫೈ ಹೈಫೈ.
ನಮ್ಮ ಮನೇಲಿ ಇಬ್ಬಿಬ್ಬರು ಮಕ್ಕಳಿರೋದಕ್ಕೆ ಅಷ್ಟು ಬೇಜಾರಾಗಲ್ಲ ನನಗೆ. ಅವಳು ಊರಿಗೆ ಹೋಗಿದ್ದಾಳೆ ಅಂತ ಈ ನನ್ನ ಮಗಳು ಕೂಡ ಅಷ್ಟೇ ಮುದ್ದು ನಮಗೆ.
ಏನೋ
ಇವಳು ನಮ್ಮ ಮನೆ ಪುಟಾಣಿ, ಅಂದರೆ ನನ್ನ ಹಸ್ಬೆಂಡ್ ಸಿಸ್ಟರ್ ಪಾಪು, ನಮ್ಮ ಮನೇಲೇ ಇದ್ದಾರೆ.
ಆಮೇಲೆ ಏನು ಏನು ಹೇಳಿ ಸಮಾಚಾರ? ಏನು ಸಮಾಚಾರ ನಿಮ್ಮದು? ಏನೇನು ಏನು? ಡಿಶು ಡಿಶು ಅತ್ತೆ ಹೊಡಿತಿದ್ದೀರಾ ನೀವು?
ಮಕ್ಕಳ ಜೊತೆ ನಾವು ಮಕ್ಕಳಾಗ್ಬಿಡ್ತೀವಿ ಅನಿಸುತ್ತೆ ಅಲ್ವಾ?
ಡಿಶು ಡಿಶು
ನನಗಂತೂ ಇವರು ಒಂಥರ ಚಿಕ್ಕ ಪ್ರಪಂಚ ಆಗೋಗ್ಬಿಟ್ಟಿದ್ದಾರೆ. ನನ್ನ ಮಗಳು, ನನ್ನ ಪುಟಾಣಿ, ಇವರೇ ನಮಗೆ ಲೈಫ್.
ಸಂಜೆ ಜೊತೆ ಕಾಲ ಕಲಿಬೋದು. ನಾನು ಹಾಗೆ ಅನ್ಕೋತಾ ಇದ್ದೆ, ಇರಲಿ ಅವಳಿಲ್ಲ, ಅವಳನ್ನ ಬಿಟ್ಟಿರೋದು ಫಸ್ಟ್ ಟೈಮ್ ಸಖತ್ ಬೋರ್ ಆಗ್ತಾ ಇರುತ್ತೆ ಅಂದ್ಕೊಂಡೆ. ನನ್ನ ಪುಟಾಣಿ ಇರೋದಕ್ಕೆ ಅಷ್ಟೊಂದು ಬೋರ್ ಅನ್ನಿಸ್ತಿಲ್ಲ ಈಗ. ಸಂಜೆ ಆಯಿತು. ಸುಮ್ಮನೆ ಸ್ನ್ಯಾಕ್ಸಿಗೆ ಪಕೋಡ ಮಾಡಿಕೊಂಡು ಒಂದು ಕಪ್ ಕಾಫಿ ಕುಡಿಯೋಣ.
ಈರುಳ್ಳಿ ಪಕೋಡ ಮಾಡೋದು ತುಂಬ ಈಸಿ. ಈರುಳ್ಳಿನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೋಬೇಕು ಮತ್ತು ಅದನ್ನು ಈ ಥರ ಪುಡಿ ಪುಡಿ ಮಾಡ್ಕೋಬೇಕು. ಅದಕ್ಕೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಹಚ್ಚಿ ಅದನ್ನು ಹಾಕೋಬೇಕು. ಆ್ಯಕ್ಚುಲಿ ಕರಿಬೇವು ಸೊಪ್ಪು ತುಂಬ ಟೇಸ್ಟ್ ಕೊಡುತ್ತೆ ಪಕೋಡಾಗೆ. ಸೊ ನೆಕ್ಸ್ಟು ಗೋಡಂಬಿ. ಗೋಡಂಬಿನೂ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅಲ್ಲಲ್ಲಿ ಬಾಯಿಗೆ ಸಿಕ್ತಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಳ್ಳೋ ಅಷ್ಟು ಕಡಲೆ ಹಿಟ್ಟು ಅವಶ್ಯಕತೆ ಇಲ್ಲ. ಸ್ವಲ್ಪ ಕಡಲೆ ಹಿಟ್ಟು, ಕ್ರಿಸ್ಪಿನೆಸ್ಗೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಸ್ಪೂನು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಾಡಿಕೊಂಡ್ರೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಿರುತ್ತೆ. ಅದಕ್ಕೆ ಕಾಯಿಸಿರುವಂಥ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ತುಂಬ ಮೆತ್ತಗೆ ಬೇಡ, ಸೊ ಒಂಚೂರು ಗಟ್ಟಿ ಹಾಗೆ ಇರೋ ಹಾಗೆ ಹಾಕ್ಕೊಂಡ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಎಣ್ಣೆ ಕಾದಿದೆ, ಈಗ ಪಕೋಡಾನ ಹಾಕ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಕರಿಬಾರ್ದು, ಮೀಡಿಯಮ್ ಫ್ಲೇಮಲ್ಲಿ ಕರಿದ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಇಲ್ಲಿ ನಮ್ಮ ಪಕೋಡ ರೆಡಿಯಾಗಿದೆ. ಈಗ ನಮ್ಮ ಸಂಜೆ ಮೀಲ್ ವಿತ್ ಕಾಫಿ, ನಮ್ಮ ಕಾಫಿ ಕೂಡ ರೆಡಿ ಆಗ್ತಾ ಇದೆ. ಅದ್ರ ಕಾಫಿ ಘಮ ನೋಡ್ತಿದ್ರೆ ವಾವ್ ಅನಿಸುತ್ತೆ. So ready to take a coffee. ಇದು ನಮ್ಮ ಸಂಜೆ ಸ್ನ್ಯಾಕ್ ಆಗಿತ್ತು. ಇದು ಮಾಡೋದು ಒಂದೇ ಅಲ್ಲ, ಅದ್ರ ಜೊತೆ ಸವಿಯೋದಕ್ಕೆ ಕೂಡ ಒಬ್ಬರು ಪಾರ್ಟ್ನರ್ ಇರಲೇಬೇಕು. ಸೊ ಈ ಥರ ಒಬ್ಬರು ಜೊತೆಗೆ ಇದ್ಬಿಟ್ರೆ ಆ ಕಾಫಿ ರುಚಿನೇ ಬೇರೆ ಇರುತ್ತೆ ಅನಿಸುತ್ತೆ. ನನಗಂತೂ ನಮ್ಮ ಅಕ್ಕ ಅಂದರೆ ನನ್ನ ಹಸ್ಬೆಂಡ್ ಅವ್ರ sister the most favourite person. ಯಾವಾಗಲೂ ಹೀಗೆ ಕಾಲ ಕಳೀತಾ ಅವ್ರ ಜೊತೆ ಎಲ್ಲ ರೀತಿಯೂ ಶೇರ್ ಮಾಡಿಕೊಂಡು ಆರಾಮಾಗಿರ್ತೀನಿ. ಆಮೇಲೆ ಚಿಕ್ಕದಾಗಿ ನನ್ನ ಹಸ್ಬೆಂಡ್ ಜೊತೆ ಆಚೆ ಬಂದಿದ್ದೆ. ಸೊ ಅಲ್ಲಿ ಸುಮ್ಮನೆ ಒಂದು ಚಿಕ್ಕ ಪಾರ್ಟಿ, ಜ್ಯೂಸ್. ನನಗೆ ಮ್ಯಾಂಗೋ ಜ್ಯೂಸ್ ಅಂದರೆ ತುಂಬ ಇಷ್ಟ. ಒಂದು ಕ್ವಾಲಿಟಿ ಟೈಮ್ ವಿತ್ ಹಸ್ಬೆಂಡ್.
ಬ್ಯಾಟಿಂಗ್ ಅದಕ್ಕೆ ವಿಕೆಟ್ಸ್ ಎತ್ತಿಲ್ಲ ಅಂದ್ರೆ ಕಷ್ಟನೇ ಆಗ್ತಾ ಹೋಗುತ್ತೆ ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ಅವ್ರಿಗೆ.
ಸೊ ನೈಟ್ ಊಟ.
ಹಸರಂಗನ ಯಾವಾಗ ನಂಬರ್ ಫೈವ್ ಪ್ರಮೋಟ್ ಮಾಡಿದ್ರು.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅನಿಸುತ್ತೆ. ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಓಕೆನಾ? ಬಾಯ್.